Welcome to my blog. ನಾನು ನಿಮ್ಮ Ramsonu DA vlog welcome ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತಿನ ಬ್ಲಾಗು ಬೇಬಿದು ಫೋಟೋಶೂಟ್ ಮಾಡ್ತಾಯಿದ್ದೀನಿ. ಸೊ ಫೋಟೋಶೂಟ್ ಮಾಡಲಿಕ್ಕೆ ಅವನು ಸ್ನಾನ ಮಾಡಿಸಿ, ತಲೆ ಸ್ನಾನ ಮಾಡಿಸಿ, ಮಲಗಿಸಿ, ನಾನು ತಿಂಡಿ ರೆಡಿ ಮಾಡಿ ಚಿತ್ರಾನ್ನ ಮಾಡಿದ್ದೆ. ಕಸ ಗುಡಿಸಿ, ಪಾತ್ರೆ ತೊಳೆದು, ಚಿತ್ರಾನ್ನ ಮಾಡಿ, ಪಾಪುಗೆ ಸ್ನಾನ ಮಾಡಿಸಿ, ದೈವಿಕಕ್ಕೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ, ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇವಾಗ ಫೋಟೋಶೂಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವಾಗ 10ಗೆ 9 ಕಂಪ್ಲೀಟ್ ಆಗುತ್ತೆ. ಸೊ ಹ್ಯಾಪಿ ಫುಲ್ ಆಗಿದ್ದೀನಿ. 10 ಮಂತ್ ಸ್ಟಾರ್ಟ್ ಆಗುತ್ತೆ ಬೇಬಿದು. ಸೊ ಅವನಿವಾಗ ಮಲಗಿದ್ದಾನೆ. ಸೊ ಅದು ಫೋಟೋಶೂಟ್ ಮಾಡೋಣ ಅಂತೇಳಿ. ಆಮೇಲೆ 9 ಮಂತ್ದು ಇಂಜೆಕ್ಷನ್ ಇದೆ ನಾಳೆ ಟ್ಯೂಸ್ಡೇ. ಸೊ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು. ಆಮೇಲೆ ಇಂಜೆಕ್ಷನ್ ಮಾಡಿಸ್ಕೊಂಡಾದ್ಮೇಲೆ ಮತ್ತೆ 1 ವೀಕ್ ಅವನಿಗೆ ರೆಸ್ಟ್ ಕೊಡಬೇಕು. ರೆಸ್ಟ್ ಆದಮೇಲೆ ನಂದು ಶ್ರಾವಣ ಸ್ಟಾರ್ಟ್ ಆಗುತ್ತೆ, ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಸೊ ಇದೆಲ್ಲ ಇರೋದ್ರಿಂದ ಇವಾಗಲೇ ಫೋಟೋಶೂಟ್ ಮಾಡಿಸ್ಬಿಡೋಣ ಅಂತ ಮೈಂಡಿಗೆ ಬಂದುಬಿಡ್ತು. ಸೊ ನೋಡೋಣ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದೆಲ್ಲ ಬೇಬಿದು ಮಲಗಿದ್ನಲ್ಲ ಒಂದು. ಆ್ಯಂಡ್ ಇದು ಪಾಪುದು ಕಾಸ್ಟ್ಯೂಮ್ಸ್ ರೆಡಿ ಮಾಡ್ತಿದ್ದೀನಿ. ಸೊ ಇವಾಗ ಫೋಟೋಶೂಟ್ ಮಾಡಬೇಕು. ಅವನು ಮಲಗಿದ್ದಾನೆ. ಅಯ್ಯೋ, ನನಗೆ ಎಷ್ಟು ತಲೆನೋವು ತೋರಿಸ್ತೀನಂತೆ ನೋಡಿ. ನಾನು ದೈವಿಕ ಏನು ಮಾಡಿದ್ದೇನೆ ಅಂತ ತೋರಿಸ್ತೀನಂತೆ. ರಾಯರ್ ಫೋಟೋ ಎಲ್ಲ ಇಟ್ಟಿದ್ನಾ, ರಾಯರ್ ಫೋಟೋ ಇಟ್ಟಿದ್ದಕ್ಕೆ ಇವನ್ನೆಲ್ಲ ಇದನ್ನು ತಂದಿಟ್ಟವನೆ. ಸೊ ಪಾಪು ಮಲಗಿದ್ದಾನೆ, ನೋಡೋಣ ಹೆಂಗೆ ಹೆಂಗೆ ಬರುತ್ತೆ. ಸೊ ನಾನು ಇವಾಗ ಲೈಟ್ ಆಫ್ ಮಾಡಿದ್ದೀನಿ. ಸೊ ನೋಡೋಣ, ಏನೋ ಒಂದು ಮಾಡೋಣ. ದೇವ್ರ ಫೋಟೋ ಕೆಳಗಡೆ ಇಟ್ಟು ಏನಾದರೂ ಬರೆಯೋಕ್ಕಾಗುತ್ತಂತ ನೋಡೋಣ. ಸೊ ಟ್ರೈ ಮಾಡ್ತೀನಿ ರೀ. ಇಷ್ಟು ಬಂದರೆ ಸಾಕು. ಹಾಂ, ಇಷ್ಟು ಬಂದರೆ ಸಾಕು ಬೇಬಿದ ಫೋಟೋ. ಸೊ ಟೈಮ್ ಆಗಿದೆ. ಟೈಮ್ ನೋಡಿಲ್ಲ ಎಷ್ಟಾಗಿದೆ ಅಂತಂದರೆ 11:30 ಆಗಿದೆ. ಇವನು ಇಲ್ಲಿ ಫೋನ್ ನೋಡ್ತಿದ್ದಾನೆ. ಇದನ್ನೆಲ್ಲ ಮಾಡಬೇಕು. ನೋಡೋಣ, ಅದೇನಾದರೂ ಹಿಂದೆ ಬ್ಯಾಕ್ ಏನಾದರೂ ಇಟ್ಬಿಟ್ಟು ಫೋಟೋ ನಿಲ್ಲಿಸೋ ಥರ ಏನಾದರೂ ಬರುತ್ತಾ ಅಂತ ಟ್ರೈ ಮಾಡ್ತೀನಿ ರೀ. ರೆಡಿ ಮಾಡಿದ್ದೀನಿ. ಇನ್ನು ಪಾಪುಗೊಂದು ರೆಡಿ ಮಾಡಿಸ್ಬೇಕು. ಇವ್ನು ನೋಡಿ ಏನು ಮಾಡ್ತಿದ್ದಾನಂತ. ಅದು ಎರಡು ಲೈಟ್ ಹಾಕಿದರೆ ಸೊ ನಾನು ಅದು ರಾಯರ್ ಫೋಟೋ ಕಾಣಿಸ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ರಾಯರಿದ್ದಾರೆ ಅಂತ ಬರೆದಿದ್ದೀನಿ. ಇನ್ನೊಂಚೂರು ಸ್ಟ್ರೈಟ್ ಆಗಬೇಕು. ಎಸ್, ಸರಿ ಬಿಡು, ಈ ಕಡೆ ಬಾ. ಸೊ ರಾಯರಿದ್ದಾರೆ. ಏನು ಹಾಕ್ಲಿ? ಸೊ ಏನು ಉಫ್ ಉಫ್ ಊದ್ಕೊಳ್ಳಾನು?
ಸೊ ಬರ್ತಿದ್ದೀನಿ, ಪಾಪು ಎದ್ರದೊಂದೇ ಬಾಕಿ. ಎರಡು ಕೃಷ್ಣಂದದು. ಇದು ನೋಡಿ ಇಲ್ಲಿ, ಇದು ಕೂಡ ಕೃಷ್ಣಂದೇ, ಅದು ಕೂಡ ಕೃಷ್ಣಂದೇ. ಸೊ ಚಲೋ ಆಗಿದ್ದಾನೆ, ಫೋಟೋ ತೆಗೆಸ್ಕೊಳಕ್ಕೆ ಅಳತಿದ್ದಾನೆ, ನಂಗೆ ಟೆನ್ಷನ್ ಆಗ್ತಿದೆ. ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೆಲ್ಫಿ ಬೋರ್ಡ್ video ಬರ್ತಾ ಇಲ್ಲ ಚೆನ್ನಾಗಿ. ಸೊ ನೋಡೋಣ, ತೆಗಿತೀನಿ ಅಂತೆ, ಸರಿನಾ?
ಶರ್ಟ್ ಎಲ್ಲ ಆಗ ಸೀಲೋಡು ಈ ಮಾತನ ಫೋಟೋ ಮಮ್ಮಿಗೆ.
ವೆರಿ ಗುಡ್.
ಪಾಪ ಪಾಪ ಆಗಾಶ್ ಇನ್ನೂರು ಏ ಮಾತನ್ ಪಾಪ ಇಲ್ಲೋಡು.
ಕೊಡು ದೇವಿಕಾ ರೇ, ಕೊಡು ದೇವಿಕಾ ಜಲ್ದಿ. ಹಾಕ್ಲಿ ಪಟ್ಟಣ ಹಾಕ್ಲಿ. ಹಂಗೆ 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 ಜಲ್ದಿ ದೇವಿಕಾ, ಜಲ್ದಿ ಹಂಗೆ ಹೇಳ ಹೇಳ ಲಗುನ ಹೇಳ. ಅಕ್ಲೆ ನೀನು ಮುಟ್ಬೇಡ ಬಿಡು. ಹಾ ಹೇಳ, ನೀನು ಮುಟ್ಬೇಡ.
ಆಗಾಶ್ ಇನ್ನೋಡು ಪಾಪ ಆತನ ಅದಕ್ಕೆ ಏನ್ ಮಾಡ
ಅಮ್ಮಕಲಿ ಅಮ್ಮಕಲಿ. ಅವ್ನು ಹೆಂಗೆ ತೊಗೊಂತಾನೆ ನೋಡಿ ಇದು ಇವಾಗ, ಈಗ ಹೆಂಗೆ ತೊಗೊಂತಾನೆ ನೋಡಿ, ತೊಗೊಂತಾನೆ ನೋಡಿ. ತಡ ಸೌಂಡ್ ಮಾಡ್ಬಿಡ ತಡಿ ನೋಡಿ. ಇವಾಗ ಅದನ್ನು ತಗೊಂಡು ಸೌಂಡ್ ಮಾಡಿಬಿಡಂತೆ ಇದೆ, ಹೆಂಗೆ ಆಗ್ತಾನೆ ನೋಡಿ. ಇವಾಗ ಅದನ್ನು ತಗೊಂಡು ಅದು ಒಳಗಡೆ ಹಾಸ ಹಾಕ್ತಾನೆ ನೋಡಿ, ಈಗ ಹೆಂಗೆ ಹತ್ತಾನೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಈಗ ಮತ್ತೆ ಹಾಂ ಹಾಂ ಅದು ಒಳಗಡೆಯಿಂದ ಹಾಸ ಹಾಕ್ತಾನೆ ನೋಡಿ ಇವಾಗ. ಹ್ಞೂ ನೋಡಿ. ಹಾಕ ಹಾಕ. ಎಷ್ಟು ಚೆನ್ನಾಗಿ ಆಟ ಆಡ್ತಾನೆ ಒಬ್ಬೊಬ್ಬನೇ ನೋಡಿ, ಹೆಂಗಾಗ್ತಾನೆ ಅವನಿವಾಗ. ಇದಾಗಿದ್ದ, ರಾಯರ್ ಆಗಿದ್ದ, ರಾಯರ್ ರಾಯರ್ ರಾಯರ್. ರಸಗುಲ್ಲ ರಸಗುಲ್ಲ ಇದ್ದಂಗಿದಿ. ಥೂ ಥೂ, ನನ್ನ ಕಂಡ್ಬಿಡ್ತೈತೆ. ಥೂ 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 ಥೂ. ಸೊ ಗೈಸ್ ಇವಾಗ ಹೋಗ್ತಾ ಇದೀವಿ. ಮಳೆ ಫುಲ್ಲು ಮೋಡ ಆಗಿದೆ. ಡಿ ಮಾರ್ಟಿಗೆ ಹೋಗ್ತಾ ಇದೀವಿ. ರೆಡಿ ಆಗಿದ್ದಾರೆ, ಕಾಣಿಸ್ತಾನೆ ಇಲ್ಲ ಯಾಕಂದರೆ ಫುಲ್ಲು ಮೋಡ ಆಗಿದೆ. ದೈವಿಕ್ ನೋಡಿ ಎಲ್ಲಿ ಹೋಗಿದ್ದಾನೇನು. ದೈವಿಕ್ ಬಾಯ್ ನೋಡಿ, ಬಾ ಬೇಗ ಬೇಗ. ಹೆಂಗೆ ಬರ್ತಾನೆ ನೋಡಿ, ಟುನು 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 ಟುನು. ಬಾ.
ಫಸ್ಟು ಕಾಲು ಇಡೋಕೆ ಬರ್ತಾ ಇರಲಿಲ್ಲ ಅವನಿಗೆ. ಫಸ್ಟ್ ಕಾಲು ಇಡೋಕೆ ಬರ್ತಾ ಇರಲಿಲ್ಲ ಅವನಿಗೆ. ಬಾ ಬೇಗ ಬಾ. ಸೊ ಚಲೋ ನೋಡ್ತಾ ಇದ್ದೀವಿ. ನಾನು ಅಮ್ಮ ನೋಡಿಲ್ಲಿ ಅಮ್ಮ. ಸೊ ಅಮ್ಮಕ್ಕ ರೆಡಿ ಆಗಿದೆ ನೋಡಿಲ್ಲ, ಅಮ್ಮಕ್ಕ ಫುಲ್ ರೆಡಿ ಪ್ಯಾಕಪ್. ಅರ್ಧ ಅರ್ಧ. ಹ್ಞೂ ಅಲ್ಲಿಡು. ಹಾಯ್. ಹಾಂ ಬಾ, ಬಂದ್ ರೋಡಲ್ಲಿ ಕೈ ಹಿಡ್ಕೊ. ಸೊ ಬಂದ್ವಿ ಗಾಯ್ಸ್ ನೋಡಿ, ಸ್ಯಾಟರ್ಡೆ ಇವತ್ತು ಫಸ್ಟ್ ವೀಕು. ಹೆವಿ ರಶ್ ಇರುತ್ತೆ ನೋಡಿ ಇವತ್ತು. ಬೇಗ ಬಂದಿದ್ದೀವಿ, ನೋಡಬೇಕು. ಚಲೋ ನಡಿ. ಹಾಂ ಹಾಂ ಕೊಡಲಂತೆ ಅವರು. ಹಾಂ ಕೊಡಲ್ಲ. ಓ ಅಲ್ಲಿ ಬಂದ್ರು ನೋಡಿ, ಪಾಪ ಬಂದ್ರು ನೋಡಿ. ಫಸ್ಟ್ ಹೋಗಿ ಅಕ್ಕಿ ತೊಗೊಂಬ, ಫಸ್ಟ್ ಅಕ್ಕಿ ಹೋಗಿ.
ಈ ಕಡೆ ಈ ಕಡೆ ಈ ಕಡೆ.
ದೈವಿಕ್ ಒಂದು ನಿಮಿಷ ಇರು. ಒಂದು ನಿಮಿಷ ಸರಿ.
ಐಸ್ ಕ್ರೀಮ್ ತಿಂತಾನೆ ಡಿ ಮಾರ್ಟಲ್ಲಿ. 6:30 ಆಯಿತು ಟೈಮು. ನೋಡಿ ಇಲ್ಲಿ ಕತ್ಲೆ ಆಗ್ತೈತೆ. ಯಾಕೆ ನಗು, ಐಸ್ ಕ್ರೀಮ್ ತಿಂತಿದೀಯ ಅಂತನಾ? ಅವ್ನು ನೋಡ, ಅವನು ಐಸ್ ಕ್ರೀಮ್ ತಿಂದು ಅವ್ನು ನೋಡಲ್ಲ ಹೆಂಗೆ ಆಡ್ತಾವನೆ ಅಮ್ಮಕ್ಕ. ಸೊ ಚಲೋ ಹೊರಡೋಣ. ನೀನು ಬೈತಾರ ಸ್ವಾಮಿ ಅದು. ನಾನು video ಮಾಡ್ತಾನೆ, ಬಾ ಬಾ.
ಆಗ ನೋಡು, ಈ ಮಾತನ ಆ ಮಮ್ಮಿ ಕೆಲಸ ಮಾಡತ್ತನ. ನೋಡು ಇನ್ನೋಡು, ಏನು ಮಮ್ಮಿ ಮಾತನ. ಆಗ ಅಮ್ಮ ಶೇಖರ್ ಐತಿ, ಶೇಖರ್ ತಮ್ಮತ್ತ ಶೇಖರ್ ಶೇಖರ್ ತಮ್ಮ.
ಗೈಸ್ ಅಂದ್ಕೊಂಡು ಇಲ್ಲ. ಸೊ ಪೂಜೆ ಎಲ್ಲ ಆಯಿತು, ಬಟ್ಟೆ ಹಾರಾಕ್ತಾ ಇದ್ದೆ. ಸಿ ಮಳೆ ಬರೋಂಗಾಗೈತೆ, ಮಳೆ ಬರೋಂಗಾಗೈತೆ, ಏನು ಬರ್ತಾನೆ ಇದೆ ಹನಿ ಹನಿ. ಇಷ್ಟೊಂದು ಬಟ್ಟೆ ನಾನು, ಇಷ್ಟೊಂದು ಬಟ್ಟೆ. ಸೊ ಮಳೆ ನೋಡು, ಮಳೆ ಮೋಡ ಆಗ್ಬಿಟ್ಟೈತೆ, ಗಾಳಿ ಬೀಸ್ತೈತೆ, ಕ್ಲಿಪ್ ಬೇರೆ ಹಾಕಿಲ್ಲ. ಓ ದೇವ್ರೆ, ಏನು ಮಾಡೋಕ್ಕಂತ ಗೊತ್ತಾಗ್ತಿಲ್ಲ.
ಚಿಟ್ಟೆಗಂದು ಚಿಟ್ಟೆ, ಅದು ಚಿಟ್ಟೆ ಹಾರ್ತೈತೆ ನೋಡಿ. ಹೋಯ್ತು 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 ಹೋಯ್ತು. ಏನು ಮಾಡಲಿ? ಬಟ್ಟೆ ಕ್ಲಿಪ್ ಹಾಕ್ಲಾ ಬೇಡ, ಹಾಕ್ಲಾ ಬೇಡ? ಇರಲಿ, ನೋಡೋಣ. ಫುಲ್ಲು ಮೋಡ ಅಂತ ನೋಡಿಲ್ಲ, ಹೆಂಗೆ ಹೋಗ್ತೈತೆ ನೋಡಿ ಮೋಡ. ಓ ಗಾಡ್, ಇನ್ನು ಸ್ಕೂಲ್ ಡ್ರೆಸ್ ಬೇರೆ ಐತೆ. ಮಂಡೇ ರಜೆ ಇದೆ ಬಿಡ ಮೊಹರಮ್ಗೆ. ಚಲೋ. ಸೊ ಸಂಡೇ ಮಸಾಲೆ ರೈಸ್ ಮತ್ತು ಎಗ್ ಕರಿ ಮಾಡಿದ್ದೆ. ಅವರು ಈ ಥರ ಮೊಟ್ಟೆ ಕರಿಯಲ್ಲಿ ಒಡೆದ್ಬಿಟ್ಟು ಹಾಕ್ಬಿಟ್ಟು ಮಾಡು ಅಂತಂದರು. ಸೊ ಅದಕ್ಕೋಸ್ಕರನೇ ಮಾಡಿದ್ದೆ. ಪ್ರತಿ ಸಂಡೇನೂ ನಾವು ನಾನ್ ವೆಜ್ ಮಾಡಿ ಮಾಡಿ ಬೇಸರ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ನಾನು ಇದನ್ನು ಮಾಡಿದೆ. ಅಂದರೆ ಏನು ಗೊತ್ತಾ, ವೀಕ್ಲಿಗೆ ಒಂದ್ಸಲ ನಾವು ತಿನ್ನೋದಲ್ವ, ವೀಕ್ಲಿ ಒಂದ್ಸಲ ತಿಂದಿಲ್ಲ ಅಂದರೆ ಬೇಜಾರು ಕೂಡ ಆಗುತ್ತೆ. ಏಕೆಂದರೆ ವೀಕ್ ಡೇಸಲ್ಲೆಲ್ಲ ಬರೀ ಸೊಪ್ಪು ತರಕಾರಿಗಳೆಲ್ಲ ತಿಂತಾ ಇರ್ತೀವಲ್ವ. ಸೊ ವೀಕೆಂಡಲ್ಲಿ ನಾವು ಮಾತ್ರ ನಾನ್ ವೆಜ್ ತಿನ್ನೋಕ್ಕಾಗೋದು, ಯಾಕೆಂದರೆ ಅವ್ರ ರಜೆ ಸಿಗೋದೇ ಆವಾಗ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಮಾಡಿದ್ದೆ. ಆ್ಯಂಡ್ ಪ್ಲ್ಯಾನಿಂಗ್ ಇದೆ ಔಟ್ಸೈಡ್ ಹೋಗಬೇಕು ಅಂತ ಹೇಳಿ. ಸೊ ಸ್ವಲ್ಪ ರೆಸ್ಟ್ ಮಾಡಿದರು. ಯಾಕೆಂದರೆ ಹಿಂದಿನ ದಿನ ನಾನು ಡಿ ಮಾರ್ಟ್ಗೆ ಹೋಗಿ ರೇಷನ್ ಎಲ್ಲ ತೊಗೊಂಬಂದಿದ್ದೆನಲ್ಲ. ಸೊ ಊಟ ಟಿಫನ್ ಎಲ್ಲ ತಿನ್ಕೊಂಬಿಟ್ಟು ಅವರು ಮತ್ತೆ ರೆಸ್ಟ್ ಮಾಡ್ತೀನಿ ಸ್ವಲ್ಪ ಅಂದರು. ಅದಕ್ಕೋಸ್ಕರ ಪಾಪು ಮತ್ತು ಅವರು ರೆಸ್ಟ್ ಮಾಡಿದರು. ನಾನು ಎಲ್ಲ ರೇಷನ್ ಎಲ್ಲ ತೆಗೆದು ಕ್ಲೀನಿಂಗ್ ಮಾಡಿ ಎಲ್ಲ ಹಾಕ್ತಾಯಿದ್ದೆ ಬಾಕ್ಸಲ್ಲಿ. ಸೊ ಒಂದೊಂದೇ ಒಂದೊಂದೇ ಬಾಕ್ಸ್ ಕ್ಲೀನಿಂಗ್ ಮಾಡಿ ಹಾಕೋಷ್ಟ್ರೊಳಗಡೆ 5:30 6 o'clock ಆಯಿತು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು ಅನಿವಾರ್ಯ ಔಟ್ಸೈಡ್ ಅಂತ ಹೇಳಿ ನಾನು ರೆಡಿ ಮಾಡ್ಕೋತಾ ಇದ್ದೆ. ಸೊ ನೋಡಿ, ನನ್ನ ಲಂಚು ಆ್ಯಂಡ್ ಟಿಫನ್ನು ಎರಡು ಒಂದೇ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಏಕೆಂದರೆ ಇದನ್ನು ತುಂಬಾ ಈಸಿಯಾಗಿ ರೆಸಿಪಿ, ನನಗೆ ಬೇಗನೆ ಕ್ವಿಕ್ಕಾಗಿ ಆಗೋಯಿತು ಹಾಫ್ ಆನ್ ಅವರಲ್ಲೇ ರೈಸು ಮತ್ತು ಎಗ್ ಕರಿ. ಹೋಗ್ತಾಯಿದ್ದೀವಿ ನೋಡಿ.
ಹುಡುಗ್ರು ರೂಮ್ಗೆ ಹೋಗ್ತಾರಂತೆ. ಅದಕ್ಕೆ.
ಸೊ ಹೊರಡ್ತಾ ಇದ್ದೀವಿ. ಹಾಂ ಹಾಂ ಮೊಬೈಲ್ ತರಕ್ಕೆ ಹೋಗ್ತಾ. ಏ ಸರ್ಪ್ರೈಸ್ ಸರ್ಪ್ರೈಸ್ ಸರ್ಪ್ರೈಸ್. ಚಲೋ, ಓ ಓ ಚಲೋ. ಅದೇ ಬ್ರೋಕರ್.
ಹ್ಞೂ.
ಹಾಂ, ಏ ಏ ಇದು ಇನ್ನೂವರೆಗೂ ಖಾಲಿನೇ ಇತ್ತು. 1 BHK 1 BHK ಅಂತ ನೋಡಿ ಮನೆ ಕಟ್ಟಿಸ್ತಾವ್ರೆ. ಪೂರ್ವಿಕಾಗ್ ಬಂದಿದ್ದೀವಿ ಗಾಯ್ಸ್. ವಿವೋ. ಏ ಚೆನ್ನಾಗಿರುತ್ತೆ, ಬಾ ಇಲ್ಲಿ ನೋಡೋಣ.
ಹೇಳಿ ಹೇಳಿ.
ನೋಡಲ್ಲ ಹೋಗ್ತಾವನೆ ದೈವಿ. ಪೂರ್ವಿಕಾ.
ಹಾಕೋದು.
ಏಯ್
ಇಲ್ಲ, ಫುಲ್ ಪೇಮೆಂಟ್ ಮಾಡಬೇಕಾ?
ಫಸ್ಟ್ ಟೈಮ್ ತೊಗೊಂಡ್ರೆ ಇದಕ್ಕೆ ಮುಂಚೆ ತೊಗೊಂಡಿದ್ದೀರಾ ಸರ್?
ತಗೊಂಡಿದ್ದೀವಿ ಇದಕ್ಕಿಂತ ಮುಂಚೆ 3-4 ಫೋನ್ ತಗೊಂಡು.
ನಾಲ್ಕು ಅದು ಫುಲ್ ಕ್ಯಾಶ್ ಕೊಟ್ಟಿದ್ವಿ, EMIಗೆ ಹೋಗುತ್ತೆ.
ಫೋನ್ ನೋಡ್ತಿದ್ದೀರಾ
ಯಾವ್ದು ಚೆನ್ನಾಗಿದೆ?
ಸರ್? ಯಾವ್ದು ಬ್ರ್ಯಾಂಡಲ್ಲಿ ನೋಡ್ತೀವಿ
ಅದೇ ಬ್ರ್ಯಾಂಡಲ್ಲಿ ನಂಬರ್ 1 ಬ್ರ್ಯಾಂಡಲ್ಲಿ ಅದೇ ಅದು
ಸರ್? ಎಲ್ಲ ಚೆನ್ನಾಗಿದೆ, ಬಟ್ ನಿಮ್ಗೆ ಏನು ಪ್ರೈಸ್ ಸೆಗ್ಮೆಂಟ್ನಲ್ಲಿ ನೋಡ್ತಿದ್ದೀರಾ? Like any price range?
25.
2500. ಎಲ್ಲ ಬ್ರ್ಯಾಂಡ್ ಇಲ್ಲಿ ತೋರಿಸ್ತೀನಿ, ನೀವು ನೋಡಿ. ಓಕೆ, ಯಾವುದು?
ಓಪೋ ರೆನೋ ಅಂತ
ಓಪೋ ರೆನೋ. ಇದು ರೆನೋ 13 ಅನಿಸುತ್ತೆ. ಇಲ್ಲಾಂದರೆ ನೋಡಿ, ಇಲ್ಲಿ ಹೊಸ ಮಾಡೆಲ್ ಬಂದಿದೆ, ರೆನೋ 14.
ಹ್ಞೂ, ಇದೇನಾ ಅದು?
ಹಾಂ, ರೆನೋ 14 ಹೊಸ ಮಾಡೆಲ್ ಬಂದಿರೋದು.
ಹೌದು, ನಮ್ಮ ಫ್ರೆಂಡ್ ತೊಗೊಂಡಿರೋದಾ? ಅದೇನಾ ಇದು?
ಕೇಳಿ. ಇಲ್ಲ, ಇದರಲ್ಲಿ 13 ಒಂದು ಇದು ನಾಳೆ ಲಾಂಚ್ ಆಗ್ತಾ ಇರೋದು, ನಾಳೆ ಸೇಲ್ಸ್ ಸ್ಟಾರ್ಟ್ ಆಗೋದು.
ಹಾಂ, ಓಕೆ ಓಕೆ.
ಇವಾಗ ಪ್ರೀ ಬುಕಿಂಗ್ ನಡೀತಾ ಇದೆ. ಪ್ರೀ ಬುಕಿಂಗ್ ಜೊತೆ ಆಫರ್ ಸಿಗುತ್ತೆ ನಿಮಗೆ.
ಓಹೋ,
ಹ್ಯಾಂಗ್ ಆಗ್ಬಾರ್ದು ನೋಡಿ ಫೋನ್.
ಚೆನ್ನಾಗಿದೆ ಫೋನ್. ಅದು ಎಲ್ಲ ನಿಮ್ಗೆ ಇಶ್ಯೂಸೇ ಬರಲ್ಲ, ಯಾಕೆಂದರೆ ಹೈಯರ್ ಎಂಡ್ ಪ್ರೊಸೆಸರ್ ಯೂಸ್ ಮಾಡಿರೋದು ಇದರಲ್ಲಿ ನಿಮಗೆ.
7x
7x zoom plus 120x zoom ಆಗುತ್ತೆ, 120x ತನಕ ಆಗುತ್ತೆ.
ಓ,
ದೈವಿ
ನಿಮಗೆ ಬ್ಯಾಕ್ ಸೈಡ್ನಲ್ಲಿ 50 + 50 + 8 MP camera, ಫ್ರಂಟ್ನಲ್ಲಿ 8 MP camera, back 4K front 4K recording ಎಲ್ಲ ಮಾಡ್ಬೋದು.
ಹ್ಞೂ ಹ್ಞೂ
ಮುಟ್ಬಾರ್ದು.
Plus totally water proof phone, under water mode ಕೂಡ ಇರುತ್ತೆ. ಪ್ಲಸ್ ಎಲ್ಲ ನಿಮಗೆ ಏನು ಮೆಟಲ್ ಫಿನಿಶು, ಐಫೋನಲ್ಲಿ ಏನು ಕೊಟ್ಟಿದ್ದಾರೆ ಅದೇ ಸೇಮ್ ಮೆಟಲ್ ಫಿನಿಶು.
ಹ್ಞೂ
ಪ್ಲಸ್ ನೀರಿನಲ್ಲಿ ಹಾಕ್ಬಿಟ್ಟು ಏನಾದರೂ ಫೋಟೋಸು videos, ಅದು ಬ್ಯಾಕ್ ಸೈಡ್ 50 + 50 + 8, ಫ್ರಂಟ್ 50.
ಎಷ್ಟು ಮೆಗಾ ಪಿಕ್ಸೆಲ್ ಇದು ಕ್ಯಾಮ್ರಾ? ಹ್ಞೂ, ಓಕೆ.
ಆಮೇಲೆ ಕ್ಯಾಮ್ರಾ ನೋಡಿ, ನಿಮಗೆ ಅಂಡರ್ ವಾಟರ್ ಮೋಡ್ ಕೂಡ ಸಿಗುತ್ತೆ. ನೀರಿನಲ್ಲಿ ಹಾಕ್ಬಿಟ್ಟು ಫೋಟೋಸ್ videos ಎಲ್ಲ ಮಾಡಬೇಕಂದ್ರೆ ಅದನ್ನು ಆರಾಮಾಗಿ ಮಾಡ್ಬೋದು.
ಎಷ್ಟಿದು?
ಇದು ನಿಮಗೆ ಸ್ಟಾರ್ಟ್.
ಫೋನ್ ತಗೊಳ್ಳೋ ಪ್ಲ್ಯಾನಲ್ಲಿದೆ. 38,000 ಅಂತೆ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿದೆ ಅಲ್ಲ, ಈ ಫೋನ್ ತಗೊಳಕ್ ಪ್ಲಾನ್ ಹಾಕೊಂಡವ್ರೆ. ಇಲ್ಲಿ ನಿಂತ್ಕೋ, ಇಲ್ಲಿ ಇಲ್ಲಿ ನಿಂತ್ಕೋ. ಹಾ ನೋಡು, ಆಹಾ ಆಹಾ ಆಹಾ. ಇಲ್ಲಿ ಇಲ್ಲಿ ನಿಂತ್ಕೋ, ಅಲ್ಲಿ ಅಲ್ಲಿ ನಿಂತ್ಕೋ. ನೀನ್ ಮುಟ್ಟಬೇಡ, ಬೀಳುತ್ತದು. ನೋಡು, ಫೋನ್ ಫೋನ್ ಫೇಸ್ ತೋರ್ಸು. ಫೋಟೋ ತೆಗಿತಿದ್ದೀನಿ ಒಂದು. ಹಾ ಬಾ. ಹಾ ಹಾ, ನಿಂತ್ಕೋ ಸುಮ್ನೆ. ಅಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ, ಇಲ್ಲಿ ಇಲ್ಲಿ ನಿಂತ್ಕೋ. ಹಾ ಹಾ, ಇಲ್ಲಿ ಚೆನ್ನಾಗಿ ಬರ್ತಿಲ್ಲ. ಏಕೆ? ದಯವಿಟ್ಟು ದಯವಿಟ್ಟು ನಿಂತ್ಕೋ, ಇಲ್ಲಿ ಇಲ್ಲಿ ನಿಂತ್ಕೋ. ಓಯ್, ಬಿಡು ಬಿಡು ಬಿಡು, ಹಾಕ್ಬೇಕು ನೋಡು, ಬಿದ್ದ. ನಿಂತ್ಕೋರೋ.
ಬ್ಯಾಕ್ ಸೈಡ್ ಇರುತ್ತೆ ಚಾರ್ಜಿಂಗ್, ಇಲ್ಲಿ ಚಾರ್ಜಿಂಗ್ ಮಾಡಿ. ಫೋನ್ ಚಾರ್ಜರ್ ಆಗ್ತದಲ್ಲ, ಅದೇ ಚಾರ್ಜರ್.
ಕೊಡು.
50
5011115.
501.
ಇಲ್ಲ ಇಲ್ಲ, ಇನ್ನು. ಆಯ್ತಾ?
ಇದು ಬಿಟ್ಟು.
ಯಾವ ಗಿಫ್ಟ್? ನೀನು ತಗೋ, ನೀನು ತಗೋ, ನಿಂದೆ ಅದು ಫೋನ್, ನಂದಲ್ಲ.